ಅಭಿವೃದ್ಧಿಯ ಜನಸಾಮಾನ್ಯರ ಡೈರಿ ಅರಿಕೇರೆ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ 2024 ಮತ್ತು 25ನೇ ಸಾಲಿನ ವಾರ್ಷಿಕ ಸಾಮಾನ್ಯ ಸಭೆಯಲ್ಲಿ ಗೌರವಾನ್ವಿತ ಸಮಾಜ ಸೇವಕರು, ಡೈರಿ ಅಭಿವೃದ್ಧಿಯ ಮೊದಲ ಆದ್ಯತೆ ಸಂಘದ ಅಧ್ಯಕ್ಷರು ಎಲ್ ಸೀನಪ್ಪರವರು ನೇತೃತ್ವದಲ್ಲಿ ಸಮಾರಂಭದ ಮುಖ್ಯ ಅತಿಥಿಗಳು ಹಾಗೂ ನಿರ್ದೇಶಕರು ಎನ್ ಹನುಮೇಶ್ ರವರು ಹಾಗೂ ಕೆಕೆ ಮಂಜುನಾಥ್ ರವರು, ಉಪವ್ಯವಸ್ಥಾಪಕರು ಕೆಎಂ ಮುನಿರಾಜುರವರು, ವಿಸ್ತರಣಾ ಅಧಿಕಾರಿಗಳು ಎಸ್ ವಿನಾಯಕ್ ಹಾಗೂ ಶಂಕರ್ ರವರು ಉಪಸ್ಥಿತರಿದ್ದು, ಊರಿನ ಗಣ್ಯರು, ಜನಸಾಮಾನ್ಯರು, ಗ್ರಾಮದ ಎಲ್ಲ ಷೇರುದಾರರು ಹಾಗೂ ಗೌರವಾನ್ವಿತ ಅಭಿವೃದ್ಧಿ ಎಲ್ಲ ಸಹಕರಿಸಿದ ಆಡಳಿತ ಮಂಡಳಿಯ ಸದಸ್ಯರು, ಅಧ್ಯಕ್ಷರು ಎಲ್ ಸೀನಪ್ಪ, ಉಪಾಧ್ಯಕ್ಷರು ಎಜಿ ರಾಜಣ್ಣ, ನಿರ್ದೇಶಕರು R Venkateshappa, AC Venkatachalapathi, R Muniswamy, A Venkataramana, Thimmappa, G Venkataramanappa, Ratnamma, Shanthamma, Chowdamma, Parvathamma ಹಾಗೂ ಸಂಘದ ಸಿಬ್ಬಂದಿ ವರ್ಗದವರು, ಶ್ರೀದೇವಿ ಶ್ರೀನಿವಾಸಗೌಡ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ, ಹಾಲು ಪರೀಕ್ಷಕರು ವೇಣು, ಶುಚಿಗಾರರು ಹೋಬಳಮ್ಮ, ಗುಮಾಸ್ತ ನಾಗಭೂಷಣ್ ಎಚ್ಎನ್, ಸಹಾಯಕ ಕೀರ್ತಿ ಕುಮಾರ್ ಹಾಗೂ ಗೌರವಾನ್ವಿತ ಸಮಾಜ ಸೇವೆ ಎಲ್ಲರ ವಿಶ್ವಾಸ ಪಡೆದ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಹರಿರವರು ಹಾಗೂ ಯುವ ಮುಖಂಡ ಸಮಾಜ ಸೇವೆ ಕೇತಗಾನಹಳ್ಳಿ ಜಿಕೆ ಶ್ರೀರಾಮರೆಡ್ಡಿರವರು ಭಾಗವಹಿಸಿ ಈ ದಿನ ಸಭೆಯ ನಿರ್ದೇಶಕರು, ಅಧ್ಯಕ್ಷರು, ವಿಸ್ತರಣಾಧಿಕಾರಿಗಳು ಡೈರಿ ಅಭಿವೃದ್ಧಿ ಬಗ್ಗೆ ಸಲಹೆ ಸೂಚನೆಗಳನ್ನು ತಿಳಿಸಿದರು. ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲರಿಗೂ ಆಡಳಿತ ಮಂಡಳಿಯಿಂದ ಅಧ್ಯಕ್ಷರು ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು.
ಇವರಿಗೆ ಕೊಟ್ಬಿಡ್ತೀವಿ ಒಕ್ಕೂಟಕ್ಕೆ. ಮತ್ತೆ ಸಿಬ್ಬಂದಿ ಬೋನಸ್ ವಿಲೇವಾರಿ ಆಗಿ ಸಿಬ್ಬಂದಿಗೆ ಏನ್ ಬೋನಸ್ ಇದೆ, ಅವ್ರ ವಿಮಾ ಏನಿದೆ, ಸದಸ್ಯರ ಬೋನಸ್ ಏನಿದೆ, ಅದು ಕ್ಲಿಯರ್ ಆಗ್ಬಿಡುತ್ತೆ. ಒಟ್ಟಾರೆ ನಿವ್ವಳವಾಗಿ ಸಂಘದಲ್ಲಿ ಉಳಿಯೋದು ಯಾವ್ದು ಅಂತಂದ್ರೆ ನಿಮ್ಗೆ ಕಟ್ಟಡ ನಿಧಿ 22,000 ಮತ್ತು ಆಪದ್ದನ ನಿಧಿ 1.5 ಲಕ್ಷ, 1.70ಷ್ಟು ಅಮೌಂಟ್ ನಿಮ್ ಸಂಘದಲ್ಲಿ ಉಳ್ಕೊಳ್ತಾ ಇರುತ್ತೆ ವರ್ಷ ವರ್ಷ. ಸೊ ನೀವು ಇದನ್ನೇನ್ ಮಾಡ್ಬೋದು ಅಂದ್ರೆ ಬೇರೆ ಸಂಘದ ಖರ್ಚುಗಳಿಗೆ ಬಣ್ಣ ಹೊಡ್ಸೋದಾಗ್ಬೋದು ಸಂಘಕ್ಕೆ, ಮತ್ತೆ ಏನಾದ್ರು ಕಟ್ಟಡ ಕಟ್ಕೋಬೇಕಾದ್ರು, ಮತ್ತೆ ಏನಾದ್ರು ರಿಪೇರಿಗಳಿರ್ಬೋದು, ಅದಕ್ಕೆಲ್ಲ ಬಳಸ್ಬೋದು. ಸೊ ಇದನ್ನ ನಾನು ಯಾಕೆ ಹೇಳ್ತಾ ಇದ್ದೆ ಅಂದ್ರೆ 6 ಲಕ್ಷ ನಿವ್ವಳವಾಗಿ ಉಳಿದ್ರು ಕೂಡ ರೈತರು ಕೊಡ್ಲಿಕ್ಕೆ ಆಗೋದು ಬೋನಸ್ ರೂಪದಲ್ಲಿ ಬರೀ 2,70,000. ಬೇರೆ ಬೇರೆ ನಿಧಿಗಳಾಗಿ ಹಂಗೆ ಉಳ್ಕೊಳ್ಳುತ್ತೆ. ಈ ನಿಧಿಗಳು ಎಲ್ಲಿ ಉಳಿಸ್ಬೇಕು ಅಂದ್ರೆ ಯಾವ ಸಂಘದಲ್ಲಿ ಕಟ್ಟಡ ಇರೋದಿಲ್ವಲ್ಲ ಅಂತ ಸಂಘದಲ್ಲಿ ಉಳಿಸ್ಬೇಕು. ಯಾಕಂದ್ರೆ ಕಟ್ಟಡ ಕಟ್ಕೋಬೇಕಂದ್ರೆ ದುಡ್ಡು ಬೇಕಲ್ವಾ ಸೇವ್ ಮಾಡ್ಕೊಳ್ಳೋದಕ್ಕೆ. ಈಗ ನಿಮ್ ಕಟ್ಟಡ ಇದೆ, BMC ಇದೆ, ಎಲ್ಲ ಇದೆ. ಸೊ ಈ ನಿಧಿನ ನಾವು ಸದ್ಬಳಕೆ ಮಾಡ್ಕೋಬೇಕಂದ್ರೆ ಫ್ಯಾಟ್ ಮೇಲೆ ರೇಟ್ ಕೊಡ್ಬೇಕು.
ನಿಮ್ದು ಏನ್ ಗುಣಮಟ್ಟ ಬರುತ್ತೆ ಉತ್ಪಾದಕರದು, ಅದ್ರ ಅನುಗುಣವಾಗಿ ರೇಟ್ ಕೊಟ್ಬಿಟ್ರೆ ರೈತರಿಗೆ ನೇರವಾಗಿ 50 ಪೈಸೆ, 20 ಪೈಸೆ, 30 ಪೈಸೆ, 1 ರೂಪಾಯಿ ಎಕ್ಸ್ಟ್ರಾ.
ಶಾಲೆ ಕಳ್ಸೋ ಫೀಸ್ ಕಟ್ಟಕ್ಕಾಗಲಿ, ಹಾಸ್ಪಿಟ್ಲ್ಗೋ ಇಲ್ಲ ಏನಾದರೂ ಒಡವೆ ಗಿಡ ತಗೊಳಕ್ಕೋ, ಮನೆ ಕಟ್ಕೊಳ್ಳೋಕ್ಕೋ ಖಂಡಿತವಾಗ್ಲೂ ಸಹಾಯ ಆಗುತ್ತೆ. ಅದು ಎಷ್ಟ ನಮ್ಗೆ ಬೋನಸ್ ಇದ್ದಂಗೆ. ಎಲ್ಲರೂ ಹಸು ಇಟ್ಕೋಬೇಕು. ಮತ್ತೆ ನಮ್ಮ ಯಂತ್ರಗಳು, ಹಾಲು ಕರೆ ಯಂತ್ರಗಳು ಹಾಕೊಂಡ್ಬಿಟ್ರೆ, ನಾವು ಬೇರೆ ಎಲ್ಲ ಕೆಲ್ಸಕ್ಕೆ ಹೋಗಿದ್ರೆ ಇನ್ ಟೈಮ್ ಹಾಲು ಕರೆಯಕ್ಕೆ ಹೋಗ್ಬೇಕಪ್ಪ ಕೆಲಸ ಬಿಟ್ಟು ಅನ್ನೋ ಎಷ್ಟು ನಮ್ಗೆ ಇರೋದಿಲ್ಲ. ಮನೆಯಲ್ಲಿ ಯಾರಿದ್ರು, ನಾವು ವಯಸ್ಸಾಗಿರೋ ಇದ್ರು, ಮಕ್ಕಳಿದ್ರು ಕರ್ಕೊಂಡ್ ಬಂದ್ರು ನಮ್ಮ ಡೈರಿ ಹತ್ರ ಅವರೇ ಕರೆದು ಹಾಲು ಅವರೇ ಹಾಕ್ಕೊಡ್ತಾರೆ. ಅದರಿಂದ ಯಂತ್ರಗಳು ಹಾಕೊಂಡ್ರೆ ತುಂಬಾ ಉಪಯೋಗ. ಡಿಗ್ರಿನೂ ಚೆನ್ನಾಗಿ ಬರುತ್ತೆ. ಮತ್ತು ಸಾಹೇಬ್ ನಮ್ಮ DM ಅವ್ರು ಹೇಳ್ತಾ ಇದ್ದಾರೆ, ಅನ್ರೈಸೇಷನ್ ಮಿಷನ್ ಹಾಕೊಂಡ್ರೆ ಏನು ಒಳ್ಳೇದು, ನಮಗೆ ಏನು ಲಾಸು ಅಂತೇಳಿ. 60 ಜನದಲ್ಲಿ ಇಬ್ಬರು ಮೂವರು ಡಿಗ್ರಿ ಬರದೇ ಇರ್ಬೋದು, ಇದಕ್ಕೆ ಎಲ್ರಿಗೂ ಬರುತ್ತೆ. ಉದಾಹರಣೆಗೆ ನಿನ್ನೆ ನಾನು ಆಲ್ವಾಟೆ ಲಕ್ಷ್ಮೀ ಸಾಗರ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ಹರೀಶ್ ಅವರೇ ಮತ್ತೆಲ್ಲ ಮುಖಂಡರು, ಈ ಡೈರಿ ಹೇಗ್ ಬೇಕು ಅನ್ನೋದಕ್ಕೆ ಊರಲ್ಲಿ ನಮ್ಗೆ ಯಾವುದೇ ಪ್ರತಿಯೊಂದು ಹಳ್ಳಿಗೂ ದೇವಸ್ಥಾನ ಆಗಿ ಅವಶ್ಯಕತೆ ಇದೆ, ನಮ್ಮ ಡೈರಿ ನಮ್ಗೆ ಅವಶ್ಯಕತೆ ಇದೆ. ಯಾಕಂದ್ರೆ ಬದುಕಬೇಕಾದ್ರೆ ನಮಗೆ ಒಳ್ಳೆ ದಾರಿ ಇದೆ. ಇಲ್ಲಿ ನಮ್ಮ ಊರಲ್ಲೆಲ್ಲ ರೈತರು ಕಡಿಮೆ, ಎಲ್ಲ ಕೂಲಿಗೆ ಬೇರೆ ಬೇರೆ ಕೆಲಸಕ್ಕೆ ಹೋಗೋ ವರ್ಗದವ್ರು ಜಾಸ್ತಿ ಇದೆ. ಅದರಿಂದ ನಮಗಿದು ದೇವಸ್ಥಾನ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ನಾವು ಆ ಕೂಲಿಗೆ ಹೋಗೋ ಜೊತೆಗೆ ಒಂದು ಹಸು ಇಟ್ಕೊಂಡ್ರೆ ನಮ್ಮ ಜೀವನ ಚೆನ್ನಾಗಾಗುತ್ತೆ. ಯಾಕಂದ್ರೆ ಒಂದು ಹಸು ಇಟ್ಕೊಂಡ್ರೆ 15 ದಿವಸಕ್ಕೊಂದು ನಮಗೆ ಬಿಲ್ ಬಂದೆ, ಅದ್ರ ಜೊತೆಗೆ 5 ರೂಪಾಯಿ ಸೇರಿಸ್ಕೊಂಡ್ರೆ 49 ರೂಪಾಯಿ ಆಯ್ತು, 47 ರೂಪಾಯಿ ಆಯ್ತು. 47 ನಾವು ಕೊಡೋದು 34 15 ಪೈಸೆ. ಅದನ್ನ ಲೆಸ್ ಮಾಡಿಕೊಟ್ರೆ ಅದಕ್ಕೆ 8 ರೂಪಾಯಿ ಉಳಿಯುತ್ತೆ. 8 ರೂಪಾಯಿ ಉಳಿದ ದಿನಕ್ಕೆ 10 ಲೀಟರ್ ಆದ್ರೆ, ಬೆಳಿಗ್ಗೆ 10 ಲೀಟರ್, ಸಾಯಂಕಾಲ 10 ಲೀಟರ್ ಆದ್ರೆ, ಬೆಳಿಗ್ಗೆ 80 ರೂಪಾಯಿ, ಸಾಯಂಕಾಲ 80 ರೂಪಾಯಿ, ದಿನಕ್ಕೆ 110 ರೂಪಾಯಿ ಉಳಿಯುತ್ತೆ. ಇದನ್ನ ನಾವು ಬಳಸ್ಕೊಂಡಾಗ ಇದು ನಮ್ಗೆ ಅಥವಾ ಫೀಡ್ಗಾಗ್ಬೋದು ಅಥವಾ ಬೂಸಾಗಾಗ್ಬೋದು, ನಾವು ಕೈಯಿಂದ ಹಾಕೋ ಅವಶ್ಯಕತೆ ಇರಲ್ಲ. ಅದರಿಂದ ನಮ್ಗೆ ಅದರಿಂದ ದುಡ್ಡು ಉಳಿಯುತ್ತೆ. ಅದರಿಂದ ಅನಲೈಸನ್ ಹಾಕೊಂಡು ಕ್ವಾಲಿಟಿ ಕೊಟ್ರೆ ನಮ್ಗೆ ಅನುಕೂಲ ಆಗುತ್ತೆ. ಹಾಸ್ಟೆಲ್ ಪ್ರೈವೇಟ್ ಹಾಸ್ಟೆಲ್ ಕೂಡ ನಮ್ಗೆ ಕಡಿಮೆ ಇಲ್ಲ, ಅಷ್ಟು ಚೆನ್ನಾಗಿದೆ, ಅಷ್ಟು ಚೆನ್ನಾಗಿ ಮೈಂಟೈನ್ ಮಾಡ್ತಾರೆ. ಮತ್ತೆ ನಾವು ರೈತರಿಗೆ ಮ್ಯಾಟ್ ಕೊಡ್ತೀವಿ, ಜೋಳ ಕೊಡ್ತಾ ಇದ್ದೀವಿ ಆಫ್ ರೇಟ್ಗೆ. ಜೋಳ ಬೆಳಿಬೋದು ನೀವು. ಜೋಳ ಬೆಳೆ ಜಾಸ್ತಿ ಆದರೆ ಅದಕ್ಕೆ ನಾವು ಇದು ಮಾಡೋಕ್ಕೆ, ಸೈಲೇಜ್ ಮಾಡೋಕ್ಕೆ ನಾವೇ ಟ್ಯಾಕ್ಟರ್ ಕಳಿಸ್ತಾ ಇದ್ದೀವಿ. ಟ್ಯಾಕ್ಟರ್ ಫ್ರೀ ನಿಮಗೆ, ನೀವು ಮಾಡ್ಕೋಬೋದು. ಅಥವಾ ಬ್ಯಾಗ್ ಮಾಡೋಕ್ಕೆ ಸಬ್ಸಿಡಿ ಕೊಡ್ತೀವಿ. ಇಷ್ಟೆಲ್ಲ ಸೌಲಭ್ಯ ಇದೆ, ಇದನ್ನು ಉಪಯೋಗಿಸ್ಕೋಬೇಕು. ಆದರೆ ಕೆಲವರು ಆಂಧ್ರ ಡೈರಿ ಹೋಗ್ತಾ ಅದರಿಂದ ಏನು ಬರೋದಿಲ್ಲ ನಮ್ಗೆ.
ಇಲ್ಲ ಸರ್.
ಅಲ್ವಾ?
ಒಂದು ಮನೆಯಲ್ಲಿ ನಾಲ್ಕು ಐದು ಇಷ್ಟು ಹಸುಗಳು ಸಾಕಿರ್ತಾ ಇದ್ರು. ಈಗ ಬರ್ತಾ ಬರ್ತಾ ಕಡಿಮೆ ಆಗಿದೆ. ಯಾಕಂದ್ರೆ ಹಾಲಿಂದಕ್ಕೆ ಆಗಲ್ಲ. ಈಗಿನ ಜನರೇಷನ್ ಅಲ್ಲಿ ಎಲ್ಲರೂ ಹಾಲಿಂದಕ್ಕೆ ಹೋಗಕ್ ಬಾರಿ ಕಡಿಮೆ. ಯಾರ ಅಪರೂಪ ಯಾರು ಹಾಲಿಂಡವರು. ಆಮೇಲೆ ಈ ಹಾಲಿಂದ ಕಷ್ಟ ಆಗಿ ಅಥವಾ ಅವ್ರು ಬೇರೆ ಕೆಲಸದ ಗಮನ ಕೊಡಂಗೆ, ಇವಾಗ ನಮ್ಮ ಮುಂದೆ ನಡೆದಿದ್ರು ಅಕಸ್ಮಾತ್ ಏನೋ ಕೆಲಸ ಆದ್ರೂ ಕೂಡ ಯಾರೋ ಮಕ್ಕಳು ಕೂಡ ಹಾಲು ಮಿಷಿನ್ ಇದ್ರೆ ಕರಿಬೋದು ಅಂದ್ಬಿಟ್ಟು. ಆ ರೀತಿ ಇನ್ಮೇಲೆ ನಾವು ಅತಿ ಶೀಘ್ರದಲ್ಲೇ ನಿಮ್ಗೆ
ಗಲಾಟೆ ಮಾಡ್ಬಾರ್ದಪ್ಪ.
ಅಲ್ಲ, ಮಾತಾಡೋಣ ಈಗ ಕೂತ್ಲು ಬೆಟ್ಟ ನಿಧಾನ ಆಗುತ್ತೆ. ಫಸ್ಟ್ ಬಂದ ತಕ್ಷಣ ಈ ಊರಿಗೆ ನೀವು ಜಾಗ ಕೊಟ್ಟು ಕೇಳಿದ್ರೆ, ಈಗ ನಮ್ಮ ಅಧ್ಯಕ್ಷರು ಕೇಳಿದ್ರೆ ಜಾಗ ಇದೆ ಅಂದ್ರು, ಹಾಲು ಹಿಂಡೋ ಮಿಷಿನ್ ಹಾಕ್ತೀವಿ. ಹಾಲು ಹಿಂಡೋ ಮಿಷಿನ್ ಹಾಕಿದ್ರೆ ನೀವು ಒಂದ್ ವರ್ಷ ಇರೋ ಎರಡು ಮೂರು ನಾಲ್ಕು ಇಟ್ಟುಕೊಳ್ಳಿ, ಏನೂ ತೊಂದರೆ ಆಗಲ್ಲ. ಆಮೇಲೆ ಪ್ರತಿ ಲೀಟರ್ 10 ಪೈಸೆ ಎಕ್ಸ್ಟ್ರಾ ಕೊಡ್ತಾರೆ. ಇನ್ನು ಇಲ್ಲಿ ಬಂದು ನಿಮ್ಗೆ ಮಾಮೂಲಿ ಏನ್ ರೇಟ್ ಇರುತ್ತೋ ಆ ರೇಟ್ 10 ಪೈಸೆ ಎಕ್ಸ್ಟ್ರಾನು ಕೊಡ್ತಾರೆ. ಆಮೇಲೆ ನಾವು ಕೈಯಲ್ಲಿ ಇಡ್ಬೇಕಾದ್ರೆ ಒಂದ್ ಎರಡು ಹಸು ಇರುತ್ತೆ ಅನ್ಕೊಳ್ಳಿ, ವಯಸ್ಸಾಗಿರುತ್ತೆ ಅಥವಾ ನಾವು ಹಿಂಡಕ್ ಸ್ವಲ್ಪ ಬುಕ್ಕ ಹಾಸ್ಟೆಲ್ ವಿಷಯ ಹೇಳಿದ್ರು ಅವ್ರು ಇಬ್ರು ಹೇಳಿದ್ರು. ಹಾಸ್ಟೆಲ್ ವಿಷಯ, ಹಾಸ್ಟೆಲ್ ಇದೆ, ಬಟ್ ಈಗ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ. ಇವಾಗ ಮೋಸ್ಟ್ ಅಧ್ಯಕ್ಷರು ಇರ್ಬೋದಲ್ಲ. ಈಗಾಗಲೇ 25 ಜನ ವೇಟಿಂಗ್ ಲಿಸ್ಟ್ ಇದ್ದಾರೆ. ಕೋಲಾರ ಡಿಸ್ಟ್ರಿಕ್ಟ್ ಅವರು, ನಮ್ಮ ತಾಲೂಕವರು, ಕೋಲಾರ ಡಿಸ್ಟ್ರಿಕ್ಟ್ ನಮ್ಮ ತಾಲೂಕು ಒಂದು ಏಳು ಜನ ಇದ್ದಾರೆ. ಈಗ ಹೊಸದಾಗಿ ಅದನ್ನ ರಿಪೇರಿ ಮಾಡಿಸ್ಬಿಟ್ಟು, ಕೆಲವು ರೂಮ್ಗಳು ರಿಪೇರಿ ಮಾಡಿಸ್ಬಿಟ್ಟು ಹೊಸದಾಗಿ ಒಂದು 1.5 ತಿಂಗಳೊಳಗೆ ಎಲ್ಲ ಹಾಸ್ಟೆಲ್ ಕೊಡೋಕ್ಕೆ, ಸೀಟ್ ಕೊಡೋಕ್ಕೆ ವ್ಯವಸ್ಥೆ ಮಾಡ್ತೀವಿ. ಆಮೇಲೆ ಪ್ರತಿಯೊಬ್ಬರು ಇನ್ಸೂರೆನ್ಸ್ ಮಾಡಿಸ್ಬೇಕು, ಮೋಸ್ಟ್ ಹೆಚ್ಚಿನ.
2,72,662 ರೂಪಾಯಿ ಅಷ್ಟು ದುಡ್ಡನ್ನ ಬೋನಸ್ ರೂಪದಲ್ಲಿ ಬರ್ತಾ ಇದೆ ನಿಮ್ಗೆ. ಸೊ ಈ ಬೋನಸ್ ಬರ್ಬೇಕಾದ್ರೆ ಒಟ್ಟಾರೆ ನಿಮ್ಗೆ 6 ಲಕ್ಷ ನಿವ್ವಳ ಲಾಭ ಬಂದಿರೋದು ಸಂಘದ್ದು. ವರ್ಷಕ್ಕೆ ಎಲ್ಲ ಖರ್ಚುಗಳು ಹೋಗಿ ನಿವ್ವಳವಾಗಿ 6 ಲಕ್ಷ ಬಂದಿದೆ. ಬಟ್ 6 ಲಕ್ಷದಲ್ಲಿ ರೈತರಿಗೆ ಹೋಗ್ತಾ ಇರೋದು ಬೋನಸ್ ರೂಪದಲ್ಲಿ ಬರೀ 2,72,000 ಮಾತ್ರ. ಇನ್ನ ಮಿಕ್ಕಿದ್ದು ಏನಿದೆ 3,20,000, 25,000ದಷ್ಟು ಬೇರೆ ಬೇರೆ ನಿಧಿಗಳಾಗಿ ಹೋಗುತ್ತೆ. ಬೇರೆ ಬೇರೆ ನಿಧಿಗಳು ಅಂದ್ರೆ ಸದಸ್ಯರ ಸಿಬ್ಬಂದಿ ಇರುವ ಇದು ಬೋನಸ್ ಇರ್ಬೋದು, ಸಿಬ್ಬಂದಿ ಬೋನಸ್ ಇರ್ಬೋದು.
ಸರ್, ಹೋದ ವರ್ಷ ಉಳಿಕೆ ಆಗಿದೆಯಲ್ಲ, ಆ ಅಮೌಂಟ್ ಏನಾಗಿದೆ?
ಸಂಘದಲ್ಲೇ ಇರ್ತದೆ, ಉಳಿತಾಯ ಖಾತೆಯಲ್ಲಿ ಇರ್ತದೆ. SB account ಅಂತ ಇರುತ್ತಲ್ಲ ನಿಮ್ದು ಉಳಿತಾಯ ಖಾತೆ.
ಅದೇ ಮೆನ್ಷನ್ ಮಾಡ್ಬೋದಲ್ಲ?
ಆಗುತ್ತೆ, ಉತ್ಪಾದಕರಿಗೆ ಅವತ್ತಿನ ಅವತ್ತೇ ಹೋಗ್ಬಿಡುತ್ತೆ. ಇಲ್ಲ ಅಂದ್ರೆ ಏನಾಗುತ್ತೆ, ಬೋನಸ್ ಅಲ್ಲಿ ಈಗ 6 ಲಕ್ಷ ಹೊಡೆದ್ರೆ 6 ಲಕ್ಷ ರೈತರು ಕೊಡ್ಲಿಕ್ಕೆ ಬರಲ್ಲ. ಅದೇ ಹಾಲ್ ಬಿಲ್ ರೈತರು ನೇರವಾಗಿ ಹೋಗ್ಬಿಟ್ರೆ ಈಗ 30 ರೂಪಾಯಿ, 34 ರೂಪಾಯಿ 15 ಪೈಸೆ ಮಿನಿಮಮ್ ಕೊಡ್ತಾ ಇರ್ತೀರಿ. ನಿಮ್ ಗುಣಮಟ್ಟ ಟೆಸ್ಟ್ ಮಾಡಿದ್ರೆ 3.5 ಫ್ಯಾಟ್ಗೆ 34 ರೂಪಾಯಿ 15 ಪೈಸೆ ನಾವು ಕೊಡ್ತಾ ಇದೀವಿ ಇವತ್ತು ಎಲ್ರಿಗೂ. ಕೆಲವರು ನೀವು ಹಾಲು ಟೆಸ್ಟ್ ಮಾಡಿದಾಗ 4.1 ಬರ್ಬೋದು.
29,021 ರೂಪಾಯಿಗೆ ಮಾರಾಟ ಮಾಡಿದ್ವಿ. ಮತ್ತೆ ಲೋಕಲ್ ಸೇಲ್ಸ್ ಬಂದ್ಬಿಟ್ಟು 1,81,427. ಶಾಂಪಲ್ ಹಾಲು ಮಾರಾಟ ಬಂದು 1,18,471. ಒಕ್ಕೂಟ ಕಡಿತಗಳು ಹೋಗಿ ಇದರಲ್ಲಿ 11,90,320 ರೂಪಾಯಿ ವ್ಯಾಪಾರ ಲಾಭ ಬಂದಿದೆ. ಶೇಕಡವಾರು ತಗೊಂಡ್ರೆ 10% ವ್ಯಾಪಾರ ಲಾಭ ಬಂದಿದೆ. ಅದ್ರ ಜೊತೆಗೆ ಬ್ಯಾಂಕ್ ಬಡ್ಡಿ 15,280 ಬಂದಿದೆ. ಮತ್ತೆ BMC ಉಳಿಕೆ ಮೊತ್ತ 94,513 ರೂಪಾಯಿ ಬಂದಿದೆ. ಇದರಲ್ಲಿ ಖರ್ಚುಗಳು ಬಂದು 3,42,000 ಸಿಬ್ಬಂದಿ ವೇತನ, ಪ್ರಯಾಣ ಭತ್ಯೆ 7,200, ಸ್ಟೇಷನರಿ 11,930, ಪರೀಕ್ಷಾ ಖರ್ಚು 1,441, ಸ್ಕೇಲ್ ಮತ್ತು AMC service 1,037. ಅದರಂತೆ ಆಪದ ನಿಧಿಗೆ 25% 1,50,492, ಸಹಕಾರ ಶಿಕ್ಷಣ ನಿಧಿ ಅಂತ ಹೇಳ್ಬಿಟ್ಟು 9,029, ಷೇರು ಡಿವಿಡೆಂಟ್ ಅಂತ ಹೇಳ್ಬಿಟ್ಟು 845, ಕಟ್ಟಡ ನಿಧಿಗೆ 22,122, ಸದಸ್ಯರಿಗೆ ಬೋನಸ್ 65% 2,72,662, ಸಿಬ್ಬಂದಿಗೆ ಬೋನಸ್ ಅಂತ ಹೇಳ್ಬಿಟ್ಟು 41,948, ದಾನ ಧರ್ಮದ ನಿಧಿಗೆ 41.